ಓಕೆ, ಈಗ ಬೆಂಗಳೂರು ಉತ್ತರ ಕ್ಷೇತ್ರ ಎರಡು ಬಾರಿ, ಕಳೆದ ಎರಡು ಬಾರಿ ನೋಡೋದಾದರೆ ಸದಾನಂದ ಗೌಡರು ಅಲ್ಲಿ MP ಆಗಿದ್ದರು. ಈ ಬಾರಿ ಶೋಭಾ ಕರಂದ್ಲಾಜೆ ಅವರು ಬಂದಿದ್ದಾರೆ. ನೀವೀಗಾಗಲೇ ಕ್ಷೇತ್ರಗಳನ್ನೆಲ್ಲ ಒಂದು ರೌಂಡ್ ಸುತ್ತಾಡಿ ಬಂದಿದ್ದೀರಿ. ಕ್ಷೇತ್ರಗಳನ್ನು ನೀವು ಹೇಳಿದ ಹಾಗೆ ಮೊದಲಿಂದಲೂ ಕೂಡ ನೋಡ್ಕೊಂಡು ಬಂದಿರಿ, ಹೇಗಿತ್ತು ಕ್ಷೇತ್ರ ಅನ್ನೋದನ್ನು ನೋಡಿದ್ದೀರಿ. ಈಗ ಎರಡು ಅವಧಿಯಲ್ಲಿ, ಹಿಂದಿನ ಎರಡು ಅವಧಿಯಲ್ಲಿ ಸದಾನಂದ ಗೌಡರು ಇದ್ದಿದ್ದರಿಂದ ಈಗ ಕ್ಷೇತ್ರ ಅವರ ಅವಧಿಯಲ್ಲಿ ಹೇಗೆ ಕಾಣಿಸ್ತಾ ಇದೆ? ಅಂದರೆ ಏನಾದರೂ ಆಗಿದೆಯಾ?
ಅದು ಹೇಳಬೇಕು ಅಂತಂದರೆ ಏನಾರು ಆಗಿದ್ರೆ ಯಾರು ಸಂಸತ್ ಸದಸ್ಯರು ಇದ್ದರು ಅವ್ರ ಮೂಲಕ ಏನೂ ಆಗಿಲ್ಲ.
ಹಾಂ ಹಾಂ ಹಾಂ
ನೀವು ಜನರ ಹತ್ರ ಹೋಗಿ ಕೇಳಿ, ಅವರು ಓಟ್ ಹಾಕಿದ್ವಪ್ಪ ಅವ್ರಿಗೆ, ಅದಾದಮೇಲೆ ನಮಗೆ ನಾವು ಎಲ್ಲೂ ನೋಡಿಲ್ಲ ಅಂತಲೇ ಅಂತಾರೆ.
ಹಾಂ ಹಾಂ ಹಾಂ
ಆಮೇಲೆ ಜನ ಇನ್ನೊಂದು ಕಂಪ್ಲೇಂಟ್ ಮಾಡ್ತಾರೆ, ಈ BJPನವರು ಬರೀ ಏನೋ ಬೇರೆ ಬೇರೆ ಊರಿಂದ ಅವ್ರಿಗೆ ಕೊಟ್ಬಿಟ್ಟು ಸ್ಥಳೀಯವ್ರಿಗೆ ಯಾವತ್ತೂ ಕೊಟ್ಟಿಲ್ಲ, ಅದಕ್ಕೆ ಅವರು ನಮ್ಮ ಬಗ್ಗೆ ಯೋಚನೆ ಮಾಡೋದಿಲ್ಲ, ನಮ್ಮ ಬಗ್ಗೆ ಕೆಲಸ ಮಾಡೋದಿಲ್ಲ ಅಂತ.
ಹಾಂ ಹಾಂ ಹಾಂ
ಈಗ ಇವಾಗ ಮೊದಲು ಸಾಂಗ್ಲಿಯಾನ ಅವರಿದ್ದರು, ಅದಾದಮೇಲೆ ಚಂದ್ರೇಗೌಡರು ಇದ್ದರು ಚಿಕ್ಕಮಗಳೂರಿಂದ, ಇವಾಗ ಸದಾನಂದ ಗೌಡರು 10 ವರ್ಷ MP ಆಗಿದ್ದರು.
ಹಾಂ ಹ್ಞೂ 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 ಹ್ಞೂ
ಆದರೆ ನೋಡಿ, ಏನಕ್ಕೆ BJP ಅವ್ರಿಗೆ ಟಿಕೆಟ್ ಕೊಡಲಿಲ್ಲ ಈ ಸತಿ?
ಹ್ಞೂ
ಅವರು ಅಷ್ಟು ಕೆಲಸ ಮಾಡಿಲ್ಲ, ಅವ್ರ ಮೇಲೆ ಆ್ಯಂಟಿ ಇನ್ಕಂಬೆನ್ಸಿ ಇದೆ, ಅದು ಅವ್ರಿಗೆ ಗೊತ್ತಾಗೋಗ್ಬಿಟ್ಟು ಅವ್ರನ್ನ ಬದಲಾಯಿಸೋಕ್ಕೆ ಹೊರಟರು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಏನು ನಿಶ್ಚಯ ಮಾಡ್ತಾರೆ ಇವರು?
ಹ್ಞೂ
ಅಲ್ಲಿ ಗೋ ಬ್ಯಾಕ್ ಸ್ಲೋಗನ್ಸ್ ಏನು ನಡೀತಾ ಇದೆ ಇದು ಉಡುಪಿ ಚಿಕ್ಕಮಗಳೂರಿನಲ್ಲಿ 10 ವರ್ಷ ಅಲ್ಲೂ ಏನೂ ಕೆಲಸ ಮಾಡಿಲ್ಲ ಅಂತ ಯಾರೋ ಒಬ್ಬ ಯೂನಿಯನ್ ಮಿನಿಸ್ಟ್ರು ಅವ್ರನ್ನ ಇಲ್ಲಿ ಕಳಿಸ್ತಾರೆ.
ಹ್ಞೂ ಹ್ಞೂ
ಏನಕ್ಕೆ?
ಹ್ಞೂ
ಏನು ಯಾರೂ ಇಲ್ವಾ ನಿಮಗೆ ಇಲ್ಲಿ ಲೋಕಲ್ ಒಳ್ಳೆ ಲೀಡರ್ಸು, ಇಲ್ಲಿ ಒಳ್ಳೆ ಕೆಲಸ ಮಾಡೋಂಥವ್ರು ಆ ಥರ ಯಾರೂ ಇಲ್ವಾ ಅಂತ ನೀವು ಪ್ರಶ್ನೆ ಕೇಳಬೇಕು.
ಹ್ಞೂ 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 ಹ್ಞೂ
ಅದು ಜನ ಕೇಳ್ತಾ ಇದ್ದಾರೆ. ಶೋಭಕ್ಕನ ಮೇಲೆ ಅಷ್ಟು ವಿರುದ್ಧ ಇದ್ದಾಗ, ಭಿನ್ನಾಭಿಪ್ರಾಯ ಇದ್ದಾಗ ಅಲ್ಲಿಂದ ಇಲ್ಲಿ ಕಳ್ಸ ನೆಸೆಸಿಟಿ ಏನಿತ್ತು?
ಹ್ಞೂ
ಇಲ್ಲಿ ಮೊದಲು ಏನೋ ಜನ ಏನು ಕೇಳ್ತಾರೆ ಅಂದ್ರೆ ನಿಜ ಭಾಳ ಜೋಕ್ ಮಾಡ್ತಾರೆ, ಇವಾಗಲೇ ಕೇಳಬೇಡ, ನೆಕ್ಸ್ಟ್ ಎಲ್ಲ ಹೋಗ್ತಾರೆ, ಅವ್ರದ್ದು ಸ್ವಲ್ಪ ಟೂರಿಂಗ್ ಟಾಕೀಸ್ ಅಂತ, ಅದಕ್ಕೆ ನೆಕ್ಸ್ಟ್ ಎಲ್ಲ ಹೋಗ್ತಾರೆ ಅಂತ ಜನ ಕೇಳ್ತಾ ಇದ್ದಾರೆ.
ಹ್ಞೂ ಹಾಂ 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 ಒಂದು ಕ್ಷೇತ್ರದಿಂದ ಇನ್ನೊಂದು ಕ್ಷೇತ್ರಕ್ಕೆ ಹೋಗ್ತಾರೆ.
ಒಂದೊಂದು ಕ್ಷೇತ್ರದಿಂದ ಇನ್ನೊಂದು ಕ್ಷೇತ್ರ, ಆ ಥರ ಒಂದು ಪರಿಸ್ಥಿತಿ ಆಗಿದೆ.
ಹಾಂ ಹಾಂ
ಸೊ ಇಂಥ ಏನೋ ಇದೇನಕ್ಕೆ BJP ಈ ಥರ ಮಾಡ್ತಾರೆ ಅಂತ ನನಗೆ ಅರ್ಥನೇ ಆಗೋದಿಲ್ಲ.
ಹ್ಞೂ ಹಾಂ
ಒಳ್ಳೆ ಮುಖಂಡರು ಇರ್ಬೋದು ಇಲ್ಲಿ, ಬಟ್ ಏನಾಗಿದೆ ಅಂದರೆ ನಾವು ಈ ಥರ ಬೆಂಗಳೂರು ಬಗ್ಗೆ ಒಲವು ಇರೋರು, ಬೆಂಗಳೂರು ಹೇಗೆ ಬದಲಾಯಿಸಿದೆ ಅದನ್ನು ನೋಡಿರೋರು.
ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಇಲ್ಲೇ ಬೆಂಗಳೂರಿನಲ್ಲಿ ಹುಟ್ಟು ಬೆಳೆದವನು.
ಹ್ಞೂ
ಮಲ್ಲೇಶ್ವರದಲ್ಲಿ ಕ್ಲೂನಿ ಕಾನ್ವೆಂಟ್ ಶಾಲೆಯಲ್ಲಿ ನನ್ನ ವ್ಯಾಸಂಗ ಶುರು ಮಾಡಿದ್ದು.
ಹ್ಞೂ ಹ್ಞೂ
ಅದಾದಮೇಲೆ ಅಮೆರಿಕಾಗೆ ಹೋಗ ಅಲ್ಲಿ ಒಂದು 10-15 ವರ್ಷ ಇದ್ರೂ ವಾಪಸ್ ಬಂದೆ.
ಹ್ಞೂ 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 ಹ್ಞೂ
ಅಲ್ಲಿಗೆ ಚೆನ್ನಾಗಿತ್ತು ನನ್ನ ಜೀವನ, ಖುಷಿಯಾಗಿದ್ದೆ. ಆದ್ರೂ ಇಲ್ಲಿ ದೇಶ ಸೇವೆ ಮಾಡಬೇಕು ಅಂತ ಬಂದಿದ್ದೀನಿ.
ಹಾಂ
ಅದ್ರ ಮೇಲೆ ಅಲ್ಲಿ ಫಾರಿನ್ ಎಕ್ಸ್ಪೋಜರ್ ಏನಿದೆ, ಅಲ್ಲಿ ಬರೀ ಮಜಾ ಮಾಡಿಲ್ಲ, ನಾವು ಓದ್ಕೊಂಡು ಏನೇನು ಸಬ್ಜೆಕ್ಟ್ಸ್ ನಮ್ಮ ದೇಶಕ್ಕೆ ಉಪಯೋಗ ಬರುತ್ತೆ ಅದ್ರ ಬಗ್ಗೆ ನಾವು ಅಧ್ಯಯನ ಮಾಡಿ ವಾಪಸ್ ಬಂದಿರೋದು.
ಹ್ಞೂ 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 ಹ್ಞೂ
ಅದಕ್ಕೆ ಇವಾಗ ಅನ್ಪ್ಲ್ಯಾಂಡ್ ಗ್ರೋತ್ ಆಗ್ತಾ ಇದೆ, ಪರಿಸರ ಬಗ್ಗೆ ಏನು ಯೋಚನೆ ಮಾಡ್ತಾ ಇಲ್ಲ.
ಹ್ಞೂ
ಅದಕ್ಕೆ ಇವಾಗ ಸೆಕೆ ಆದಾಗ ಏನು ಹಿಂಗಾಗಿದೆ, ಮಳೆ ನೀರನ್ನ ನಾವು ಸಂಗ್ರಹಿಸೋದಿಲ್ಲ, ಇದೆಲ್ಲ ಮಾಡಿದಾಗ ನಮಗೆ ಇವಾಗ ನೀರಿಂದ ಒಂದು ಕ್ರೈಸಿಸ್ ಅಂತ ನೀವೆಲ್ಲ ಹೇಳ್ತೀರಾ.
ಹೌದು ಹೌದು ಹೌದು.
ಅವೆಲ್ಲ ಏನು ಹಿಂದಿನ ಸರ್ಕಾರಗಳೆಲ್ಲ ಮಾಡಿರೋಂಥ ಒಂದು, ಜನರು ಮಾಡಿರೋಂಥ ಒಂದು ತಾಪತ್ರೆಗಳು ಇವೆಲ್ಲ.
ಹ್ಮ್ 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 ಹ್ಮ್.
ಓಕೆ, ಇದು ನಾವು ಪರಿಸರ ನಮ್ಗೆ ಮಾಡಿರಲ್ಲ, ಅದನ್ನು ಬದಲಾಯಿಸೋಕ್ಕೆ ಏನು ಮಾಡಬೇಕು ಅಂತ ನಮಗೆ ಸ್ವಲ್ಪ ತಿಳುವಳಿಕೆ ಇದೆ.
ಹೌದು. ಹಾಂ ಹಾಂ. ಹ್ಮ್.
ಜನರ ಜೊತೆ ಸೇರಿ ಅದನ್ನು ನಾವು ಮಾಡೋಕ್ಕೆ ರೆಡಿ.
ಓಕೆ.